ఇల్లీ ముదుకరివే মাগা yeah. yeah. ಒಂದು ವಿಷಯ ಬೇರೆ ಹಾಕೊಂಬಂದ ನಾವು ಹಂಗರ ಮಾಡಿ ಹುಡುಗಿನ ಪಾಲ್ಗೊಂಡು ಹೋಗುದ ಇದು ಗಾಡಿ ಹಚ್ಚಿದ ಈಗ ಹಿಟ್ಟು ಥರ ಇಲ್ಲೇ ಓಡೋದ ಓಡುವುದೈ ನಾನು ಓಡಿ ಬರಲಿ ಬರಲಿ ಹೆಂಗರ ಮಾಡಿ ಸುಳ್ಳು ಸೊಟ್ಟು ಒಂದು ಹೇಳಿ ನನ್ನ ಮದುವೆ ಮಾಡ್ಕೊಳಕ್ಕೆ ಹಚ್ಚೋದಲ್ಲಿ ಸ್ಫೂರ್ತಿ ಅಂದರೆ ರೀ ಯಾ ಮೂಲೆ ಹೋಗಿ ಕುಂತಾನೋ ಏನೋ ಏನ್ರಿ ಅಲ್ಲೆಲ್ಲಾರು ಕುಂತಾನ ಏನ್ರಿ ನಮ್ಮ ಟಕ್ಳೆ ಅಲ್ಲಿ ಕುಂತಾನ್ರೀ ನಮ್ಮ ಟಕ್ಳೆ ಅಣ್ಣ ಥೂ ಇಯ್ಯೋನವ್ ನನಗೆ ಜೀವನದಾಗ ನನಗೆ ಆಗಲಾರದ ಶಬ್ದ ಅಂದ್ರೆ ಈ ಟಕ್ಳೆ ಅನ್ನೋದು ನಮ್ಮ ಅಪ್ಪ ನಮ್ಮ ಅವ್ವ ಮಾಡಿದ ತಪ್ಪಿಗೆ ನಾ ಅನುಭವಿಸ್ಬೇಕಾಗಿತ್ತು ಎಷ್ಟು ಸ್ಪ್ರೀಕರ ಹಾಕಕತ್ತಾರ ಅವರು ಆ ಎಕ್ಸ್ಕ್ಯೂಸ್ ಮೀ ಅಯ್ಯ ಯಾರೋ ದೊಡ್ಡ ಸಾಹೇಬ್ರು ಇದಾರಲ್ಲ ಆಸಾಮಿ ಸ್ವಾಮಿ ಗದ್ಲಕ್ಕ ಬಿತ್ತದು ಎಸ್ ಐ ಆಮ್ ಫಾರೆನ್ಸ್ ಫಾರೆನ್ಸ್ ಫಾರಿನ್ಸ್ ಫಾರೆನ್ಸ್ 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 ಏನು ಹಂಗಂದ್ರೆ ರೀ ಬಂದಿವಿ ಫಾರೆನ್ಸ್ ಬಂದ್ವಿ ಫಾರೆನ್ಸ್ ಬಂದ್ವಿ ಬಂದಿರಿ ಅದೊಂದು ಊರೇನು ರೀ ಅದು ಫಾರೆನ್ಸ್ ಅಂದ್ರೆ ಹೊರದೇಶ ಅದು ಎಲ್ಲಿರ್ತದೆ ರೀ ಅದು ಅದು ಓ ರೀ ಇಲ್ಲೇ ಮುದೋಳು ಮಗ್ಳು ಐತೆ ನೋಡು ಹೌದ್ರೀ ಕೇಳಕ ಲೇಕಿ ಫೋರೆನ್ ಹೊರಗೆ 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 ಹೊರದು ರೀ ಹೌದ್ರಿ ಇಲ್ಲಿಗೆ ಅದಕ್ಕೆ ಬಂದಿರಿ ತಿಂಡಿ ಹೆಚ್ಚಾಗಿ ಅಯ್ಯೋ ಏನಾಗತ್ತೆ ರೀ ಅದು ಈ ಊರಾಗ ನಾವು ಶೂಟಿಂಗ್ ಮಾಡಕ್ಕೆ ಬಂದು ಶೂಟಿಂಗ್ ಅಂದ್ರೆ ಹೌದು ಪಿಕ್ಚರ್ ಯಾಕ್ರೀ ಪಿಕ್ಚರ್ ಭಾರಿ ದೊಡ್ಡದೈತೆ ಹೌದ್ರೆ ಹೌದ್ರಿ ಇವತ್ತು ಹೀರೋಣಿದು ಒಂದು ಶಾರ್ಟ್ ಇತ್ತು ಹ್ಞೂ ಆಕೆ ಸೈಕಲ್ ಬರ್ಬಾರ ಬಿದ್ದು ಮೊಣಕಾಲು ನೋವು ಮಾಡ್ಕೊಂಡ್ಬಿಟ್ಟ್ ಹೋ ಅದಕ್ಕಾಗಿ ಹಿರೋಣಿಗಳು ಹುಡ್ಕಡತ್ತೀವಿ ಯಾರು ಸಿಗವಲ್ರು ಯಾರು ಸಿಗಲ್ಲ ಬಟ್ಟೆ ಒಟ್ಟೇ ಇಲ್ಲ ನೀವೇನು ವಿಚಾರ ಮಾಡಲಿಲ್ಲ ಅಂದ್ರೆ

ಸಾತ್ತವ ಸಾತ್ತ ನಿನ್ನ ಕೈಯಾಗ ಫಸ್ಟ್ ನೈಟ್ ದಿವ್ಸ ಈ ರೀತಿ ಹಾಲು ಕೊಟ್ಟರೆ ಉಳ್ದ ನಾವು ಎಣ್ಣೆ ಜೊಯ್ಕೋತವ್ಕ ನಾವು ಇದು ನೀನು ಹಾಲು ಕೊಟ್ಟಂಗೆ ಆಗ್ಲಿಲ್ಲವಿ ಏನರ ತಿಂಡೈತಿ ಬಾರೋ ಅಂದಂಗೆ ಆತದ ಒಲ್ಲಿ ಅಪ್ಪ ಅಲ್ರಿ ಅದನ್ನು ನಾವ ತೋರಿಸ್ಬೇಕು ಹೆಂಗ ಅದ್ರಾಗ ಏನು ತೊಡ್ದೈತಿ ಹೆಣ್ಣು ಮಕ್ಕಳು ನಡಿಗೆ ನಡೆದು ಬಿಟ್ಟರೆ ನಾನಾ ಗಣಮಗನ ಒಂದು ಸಹ ಬಾಕಬರ್ಲೇ ಬಿದ್ದಿರ್ಬೇಕು ಬಾಕ್ರ ಹೆಂಗಿರ್ತಂದ್ರೆ ನನ್ನ ನೋಡು ನಾ ಹೇಳ್ತೀನಿ ಅದು ಹೆಂಗ ತೆಗೆಯೋದು ಮುಚ್ಚೋದು ಹಿಂಗ ತಗೊಂಡ್ರ ಪಿಕ್ಚರ್ ನೂರ್ ದಿವ್ಸ ಆರಾಮ್ ಹೋಗತಿ ಮುಚ್ಚಿದ್ರ ಎರಡು ದಿವ್ಸಕ್ಕೆ ಡಬ್ಬತ್ ಹಿಂಗ ಬಂದವರ ಏನ್ರಿ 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 ಮೂರ್ ಸಲ ಏನ್ರಿ ಅನ್ಬಕ್ರಿಗೆ ಅದ್ ಹೇಳಿದು ಅವ್ ಹೇಳ್ತಾನೆ ಏನೇ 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 ಏನೇನ್ರಿ ಏನೇ ಅಂತ ನಾವು ನೀವು ನಿಮ್ದು ಇದ್ ಬಿಟ್ಟು ಕೊಡಬಾರ್ದು ಟಕ್ಳೆನ ಮಾತಾಡಕತ್ತಾನ ಸೋಮ್ಯವ್ರು ಮಾರಾಯ ಮಾರೇ ಮದಕಿ ಗೊತ್ತಾಗಬಾರ್ದು ನಾ ಅಂತ ಟಕ್ಳೆ ಅಂತ ನನ್ನ ಮಾತ್ರ ಕೇಳಾಕತ್ತವಿಲ್ಲ ಹೋಗ್ಕ ಅದು ಏನೇ ಹಾಂ ಮುಗೀತು ಬೆಳಸಕ್ಕೆ ಇದಾಗತ್ತೆ ಇನ್ನು ನಾನೇನು ಕೂಡ ಮಾತಾಡೋದು ನಾಲ್ಕು ಮಾತು ಮಾತಾಡ್ಬೇಕಾಗತ್ತ ಇಲ್ಲಿ ಮಾತಾಡಿ ಮುಗಿಸಿ ಆಮೇಲೆ ಮಾತಾಡ್ತಾನೆ ಪಚ್ಚೆ ಅದು ಏನಾಗತ್ತೆ ಹಿಂಗೆ ಅನ್ಬೇಕು ಅದಾದ ಮೇಲೆ ಚಾಲು ಆಕತಿ ಅದೆಲ್ಲ ಬಿಟ್ಕೊಳಿ ಹಿಂಗ ಹಿಂಗೆ ಹಿಂಗ ಬಂದ್ರೆ ನಾವೆಲ್ಲ ಟ್ರೈನಿಂಗ್ ಕೊಡಿಸ್ತೀವಿ ವಿಚಾರ ಮಾಡಕ್ಕೆ ಹೋಗ್ಬೇಡ್ರಿ ನೀವು ಇಷ್ಟು ತನ ಎಲ್ಲ ಮಾತಾಡಿದ್ರಿ ಪಿಕ್ಚರ್ ಹೆಸರು ಹೇಳಿಲ್ಲ ನಮ್ಮ ಪಿಚ್ಚರ್ ಹೆಸರು ನಗುಮುಖದ ದ್ಯಾಮೋವ ನಗಮುಖದ ದ್ಯಾಮ ಎಲ್ಲಾ ಪಿಕ್ಚರ್ ಹೆಸರು ಇಟ್ಟು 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 ಯಾವ ಸಂಬಂಧ ನಾವು ಹೊಸ ಪಿಕ್ಚರ್ ಅಲ್ಲ ನಗುಮುಖ್ಯಾಮ್ ಸ್ಟೋರಿ ಹೇಳ್ತೀರಾ ಅದ್ ಬೇಕು ನಿಮಗ ಅದನ್ನ ನಗಮುಖದ ಧ್ಯಾಮ ಅಂದ್ರಲ್ಲ ಅದ್ರ ಸ್ಟೋರಿ ನಮ್ಮ ಒಬ್ಬಕ್ಕೆ ಹೀರೋಹಿಣಿ ಎಂಟು ಫಿಲನ್ಗಳು ಎಂಟು ಮಂದಿ ವಿಲನ್ಗಳು ಎಂಟು ಸಲ ರೇಪ್ ಮಾಡ್ರೆ ಆಕೆ ಇರಬೇಕು ಇರಬಹುದು ಏನೊಂದ್ಸಲ ಹೇಳ್ರಿ ಎಂಟು ಮಂದಿ ಹೀರೋಗಳು ವಿಲನ್ಗಳು ಎಂಟು ಸಲ ಆಕಿನ ರೇಪ್ ಮಾಡಿದ್ರು ಸಹಿತ ಯಾಕೆ ನಕ್ಕ ಇರಬೇಕು ಎಂಟು ಮಂದಿ ಹೀರೋಗಳು ಎಂಟು ಮಂದಿ ಎಂಟು ಸಲ ರೇಪ್ ಮಾಡಿದ ನಾ ಆಂಬುಲೆನ್ಸ್ ಗಾಡಿ ಇಲ್ಲೇ ನಾನು ಅದಕ್ಕೆಲ್ಲ ವ್ಯವಸ್ಥೆ ನಾವು ಮಾಡಿರ್ತೀವಿ ನೀವು ವ್ಯವಸ್ಥೆ ಮಾಡಿರಿ ಅಕ್ಕಿ ಎಷ್ಟು ರೇಪ್ ಮಾಡಿದ್ರು ಸಹಿತ ನಕ್ಕೊಂತ ಇರ್ಬೇಕು ಅಕೆಷ್ಟು ತಿಂಡಿಯಾಗಿ ಇರ್ಬೇಕು ರೀ ಅದಕ್ಕೆ ನಗು ಮುಖದ ದ್ಯಾಮವ್ವ ಅಂತ ಟೈಟ್ರಿ ಅದಕ್ಕೆ ನೀವು ನಗು ಮುಖದ ದ್ಯಾಮ ಐತೆ ಅಂದಾಗ ನಿಮ್ಮ ಮದುವೆ ಆಗಿದೆಯ ಮದ್ವೆ ಈಗ ಸಲ ಸ ಇನ್ನೊಂದು ತಾಸ್ನಾಗೆ ಎರಡು ತಾಸ್ನಾಗೆ ಆಗ್ತದ ರೀ ಸ್ವಾರಿ ಆಗದ್ರಿ ಯಾಕ್ರಿ ನಮ್ಮ ಪಿಚ್ಚರಲ್ಲಿ ಅಂಟಿಗಳಿಗೆ ಚಾನ್ಸ್ ಇಲ್ಲ ಯಾಕಂದ್ರೆ ತಾಳಿ ಕಟ್ಟಿದ ಮೇಲೆ ಅಂಟಿ ಆಗಿ ಆಗಿಬಿಡ್ತಾರ ಅವರು ಪಿಕ್ಚರ್ ಹೊಡೆದಿಲ್ಲ ಅದು ಹೊಡೆದಿಲ್ರೆ ಅದಕ್ಕೆ ತಾಳಿಗಳು ಇರಬಾರ್ದು ಯಾಕೆ ತಲೆ ಕೆಡಿಸ್ಕೋತೀರಿ ಮದುವೆ ಆದ್ರೂ ತಾಳಿ ತೊಗೊಂಡು ಗೂಟಕ್ಕೆ ಹಾಕಬಾರ್ದೀನಿ ಶಬಾಷ್ ಇದು ಇದು ಭಾರತ ನಾರಿ ಅಂದ್ರೆ ಪುಣ್ಯಕ್ಕ ತಾಳಿ ಗೂಟಕ್ಕೆ ಬಡ್ದು ಬರ್ತಂದಾಳೆ ಆಯ್ತು ತಡ್ರಿ ಅವ್ನು ಗಂಡನ್ನು ಜಾಸ್ತಿ ಐತೆ ಅವನು ಗೂಟಕ್ಕೆ ಬಡ್ದ ಬಂದ್ಬಿಡ್ತೀನಿ ನಿಮ್ಮ ಕಡೆ ಅಂದಿಲ್ಲ ಆಯ್ತಾಯ್ತು ಎಲ್ಲ ವ್ಯವಸ್ಥೆ ಮಾಡ್ತೀವಿ ನೀವು ಬಂದ್ಬಿಡ್ರಿ ಹಂಗಾರೆ ನಾ ಹೋಗ್ಲೇ ಹ್ಮ್ ಅಲ್ಲ ಸ್ವಲ್ಪ ನಿಂದ್ರಿ ಈ ಧ್ವನಿ ಎಲ್ಲಿ ಕೇಳಿನಲ್ಲ ಎಲ್ಲಿ ಕೇಳಿ ಎಲ್ಲೂ ಕೇಳಿ

ಯೋ ಪರಮ ನೀನ ಏನ ನಿನ್ನ ಅವತಾರ ಎಲ್ಲ ನಿನ್ ಸಲುವಾಗ ಹೋಗ ನಿನ್ ಸಂಬಂಧ ಇಂಗ್ಲಿಷ್ ಎಲ್ಲ ಕಲ್ತು ಬಂದ್ಬಿಟ್ಟಿ ನಾನು ಹೌದು ಇಂಗ್ಲಿಷ್ ಅಂತ ಬಾಳ್ ಮಾತಾಡಕತ್ತಿ ಓ ಇಂಗ್ಲಿಷ್ ನಗೆ ಇದೆ ಎಲ್ಲ ಮಾತಾಡ್ತಿ ಹೂ ಬೆಳಿ ಗೆದ್ದು ಕೂಳು ಇಂಗ್ಲಿಷ್ ಮಧ್ಯದಲ್ಲ ಇಂಗ್ಲಿಷ್ ರಾತ್ರಿ ಗೆ ಇಂಗ್ಲಿಷ್ ಎಲ್ಲ ಇಂಗ್ಲಿಷ್ ಎಲ್ಲ ಇಂಗ್ಲಿಷ್ ಎಲ್ಲ ಹೇಳ್ತಿ ಎಲ್ಲ ಹೇಳ್ತೀ ಆ ಅವ್ಗೆ ಏನಂತಾರೆ ಹೌಸ್ ಅಪ್ಪಗೆ ಏನಂತಾರೆ ಅಪ್ಸ್ ಇನ್ನೊಂದು ಹೇಳ್ತೀನಿ ಹೇಳ್ತೀ ಆ ಅಕ್ಕನ ಮಗಳ ಅಕ್ಕನ ಮಗಳ ಅಕ್ಕನ ಮಗಳ ಇವು ಆ ದಿವಸ ಸಾಲಿಗೆ ಬಂದಿದ್ದಿಲ್ಲ ಇವರು ಅಲ್ಲಿ ತರ ಅಷ್ಟ ಬಂದಾರ ಮುಂದ್ರದ್ದು ಬಂದಿಲ್ಲ ಇವರು ಇನ್ನೊಮ್ಮೆ ಕೇಳಿ ಇನ್ನೊಮ್ಮೆ ಕೇಳು ಅವು ಅಕ್ಕನ ಮಗಳ ಅಕ್ಕನ ಮಗಳ ಅಕ್ಕನ ಮಗಳ ಅಕ್ಕನ ಮಗಳ ಏನಂತಾರ ಇದು ಇಂಗ್ಲಿಷ್ ನಾಗ ಎಷ್ಟು ಉದ್ದಿರುದಿಲ್ಲ ಶಾರ್ಟ್ಸ್ ಅಷ್ಟ ಇರ್ತಾವ ಆದ್ರೂ ಅದ್ ಏನೈತ್ರ ಅವನ್ ಮಗಳ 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 ಇಷ್ಟ ಲಾಸ್ಟ್ ಎಸ್ ಹಚ್ಬಿಟ್ರಿ ಇಂಗ್ಲಿಷ್ ಹ್ಮ್ ಟೈ ಅದು ಟೈ ಅದು ಟೊಯ್ ಟೊಯ್ ಅದು ಬಿಡು ಟೊಯ್ ಅದು ಟೊಯಿ ಅನಿ ನಾನು ಟೊಯಿ ಬಿಡೋದು ಟೊಯ್ ಮಾಡ್ಕೊಡು ಮಾಡ್ಕೊಂಡು ಹಾಕೋ ಅದು ಒಟ್ಟ ಒಣಗಿಲ್ಲ ಅಂತ ಅನಕತಿದ್ದಿಲ್ಲ ಅದಕ್ಕೆ ಒಣಗಿಸ್ಬೇಕತ್ ನಾ ಅಥವಾ ಥ್ಯಾಂಕ್ ಯು ಮಾಲಾರ್ಪಣೆ ಇವರಿಂದ ನಮಗೆ ಮತ್ತೆ ಕಟ್ಟಿಡ್ಬೇಕು ಅನ್ನೋದನ್ನು ಬಿಡು ಬಿಡು ಗೋಗಿಲ್ ಗೋಗಿಲ್

ಅಂದಂಗ ಮೇಡಮ್ ಅಲ್ಲ ಈ ತರ ವೇಷ ಎದಕ್ ಹಾಕೊಂಡ ಏನ್ ಮಾಡ್ತೀಯ ನೀನ್ ನನ್ನಂಕ್ರು ಯಾರು ಮದುವೆ ಆಗಿಲ್ಲ ಎಲ್ಲಾರು ಟಕಳ ಟಕಳ ಅಂತಾರ ಅದ್ರ ಸಂಬಂಧ ನೀ ಯಾರ ಮದುವೆ ಅಂತ ತಿಳ್ಕೊಂಡು ವಿಚಿತ್ರ ವಿಚಿತ್ರವಾಗಿ ಡ್ರೆಸ್ ಹಾಕೊಂಡ ನೀ ಏನು ವಿಚಿತ್ರವಾಗಿ ಡ್ರೆಸ್ ಹಾಕೋಬೇಡ ನೀ ಯಾವಾಗ ಈ ಊರಿಗೆ ಕಾಲಿಟ್ಟಿದಿ ಇಟ್ಟಿದಿ ಅವಾಗ ನಿನ್ನ ಮೇಲೆ ಮನಸ್ಸಾಗೇತ್ ನನಗೆ ಯವ್ವ ನಾವಲ್ಲೇ ಮೊದಲೇ ಹೇಳ್ಬೇಕು ಬೇಡ ಸುಮ್ನೆ ಸಾವಿರ ಎರಡು ಸಾವಿರ ವಿಗ್ ವೀಗ್ ತರ್ತಿದ್ ನಾನು ಅದಕ್ಕೆ ಅಂತ ಹೇಳಿದೆ ನೀ ಏನು ಬೇಡ ಆ ಜಾಗಕ್ಕೆ ಜಾಗ ಮದುವೆ ಆಗಿಬಿಡ್ತೇನೆ ಇನ್ ಇನ್ಮೇಲೆ ನಾವು ಮದುವೆ ಆಗಿ ಬರ್ರಂ ಸರ ನಲವತ್ ಮೂರು ಇಪ್ಪತ್ತೆಂಟು